ಮತದಾರರಿಗೆ, ನಮ್ಮ ಕ್ಷೇತ್ರದ ಮತದಾರರಿಗೆ ಮತ್ತು ನಮ್ಮ ಕಾರ್ಯಕರ್ತರಿಗೆ ಮತ್ತು ನಮ್ಮ ಪದಾಧಿಕಾರಿಗಳಿಗೆ ಒಂದು ಅಭಿನಂದನೆ ಹೇಳೋಣ ಅಂಥೇಳಿ ಈ ಪತ್ರಿಕಾಗೋಷ್ಠಿ. ಚುನಾವಣೆ ಫಲಿತಾಂಶ ಬಂದಿದೆ, ಎಲ್ಲ ವಿಷಯಗಳು ಗೊತ್ತಿದೆ. ಮತ್ತು ಒಟ್ಟಾರೆ ಅಭಿನಂದನೆಗಳನ್ನು ನಿನ್ನೆ ಅಲ್ಲೇ ನಮ್ಮ ಲೋಕಸಭಾ ಸದಸ್ಯರ ಜೊತೆಗೆ ಹೇಳಿಯಾಗಿದೆ. ಆದರೆ ಸಾಗರದಲ್ಲೊಂದು ಇಲ್ಲಿಯ ಜನತೆಗೆ, ಮತದಾರರಿಗೆ ಮತ್ತು ನಮ್ಮೆಲ್ಲ ಪದಾಧಿಕಾರಿಗಳಿಗೆ, ಕಾರ್ಯಕರ್ತರಿಗೆ ಅಭಿನಂದನೆ ಹೇಳೋಣ ಅಂತ ಕರೆದಿದ್ದೇವೆ. ಇಪ್ಪತ್ತಾರು ಸಾವಿರದ ಐನೂರ ಹತ್ತೊಂಬತ್ತು ಮತ ಹೈಯೆಸ್ಟ್, ಬಹುಶಃ ಭಾಳ ವರ್ಷಗಳ ನಂತರ ಇಷ್ಟೊಂದು ಅಂತರವನ್ನು ನಾವು ಹೋದ ಸಾರಿ ಕೂಡ ಆಗಿರಲಿಲ್ಲ. ಈ ಸಾರಿ ಹೋದ ಸಾರಿ ಇಪ್ಪತ್ತ್ಮೂರು ಸಾವಿರ ಚಿಲ್ಲರೆ ಆಗಿತ್ತು, ಈ ಸಾರಿ ಇಪ್ಪತ್ತಾರು ಸಾವಿರ ಆಗಿದೆ. ಇದಕ್ಕೆ ಮತದಾರರು ಮತ ಕೊಟ್ಟಿದ್ದಾರೆ. ಆ ಎಲ್ಲ ಮತದಾರರಿಗೆ ನಾನು ಅಭಿನಂದನೆಗಳನ್ನು ತಿಳಿಸ್ತೇನೆ, ರಾಜ್ಯ ಉಪಾಧ್ಯಕ್ಷನಾಗಿ ಮತ್ತು ಈ ಕ್ಷೇತ್ರದ ಪ್ರಮುಖನಾಗಿ. ಇನ್ನೊಂದು, ವ್ಯವಸ್ಥಿತವಾಗಿ ಸಂಘಟಿತರಾಗಿ ಒಳ್ಳೆಯ ರೀತಿಯಲ್ಲಿ ಚುನಾವಣೆಯನ್ನು ನಮ್ಮ ಕಾರ್ಯಕರ್ತರು ಎದುರಿಸಿದರು. ರಾಜ್ಯದ ಸೂಚನೆ ಜಿಲ್ಲೆಗೆ, ಜಿಲ್ಲೆಯ ಸೂಚನೆ ಮಂಡಲಕ್ಕೆ, ಮಂಡಲದ ಸೂಚನೆ ಚುನಾವಣಾ ಸಮಿತಿ ಮಾಡಿ ಅದರ ಮೂಲಕ ಕೆಲಸ ಮಾಡಿದ್ದಾರೆ. ಅವರೆಲ್ಲರಿಗೂ ಕೂಡ ಅಭಿನಂದನೆಗಳನ್ನು ತಿಳಿಸ್ತೇನೆ. ವಿಶೇಷವಾಗಿ ನಮ್ಮ ಎರಡೂ ಅಧ್ಯಕ್ಷರಿಗೆ, ಇಬ್ಬರೂ ಅಧ್ಯಕ್ಷರಿಗೆ, ಅವರ ಪ್ರ ಪ್ರಧಾನ ಕಾರ್ಯದರ್ಶಿಗಳಿಗೆ ಅಭಿನಂದನೆಗಳನ್ನು ತಿಳಿಸ್ತೇನೆ. ವ್ಯವಸ್ಥಿತವಾಗಿ ಪಕ್ಷವನ್ನು ಸಂಘಟಿಸಿದ್ದಾರೆ. ಜೊತೆಗೆ ಈ ಚುನಾವಣೆ ಉಸ್ತುವಾರಿಯನ್ನು ನಮ್ಮ ಮಹೇಶ್ ಸೈಲೆಂಟ್ ಆಪ್ರೇಟ್ರು ಸೈಲೆಂಟಾಗಿ ಮಾಡಿದರು. ಮತ್ತು ನಮ್ಮ ಮಧುರಾ ಶಿವಾನಂದ್ ಇವರಿಗೆ ಇವರು ವ್ಯವಸ್ಥಿತವಾಗಿ ಅದನ್ನು ನಿಭಾಯಿಸಿದರು. ಮತ್ತು ಎಲ್ಲರ ಸಹಕಾರ, ಪ್ರತಿಯೊಬ್ಬರ ಸಹಕಾರ, ಜೊತೆಗೆ ನಿಮ್ಮ ಸಹಕಾರ, ನಿಮಗೂ ಕೂಡ ಅಭಿನಂದನೆ ತಿಳಿಸ್ತೇನೆ. ವಿಶೇಷವಾಗಿ ನಮ್ಮ ಮೇಘರಾಜ್, ನಮ್ಮ ಜಿಲ್ಲಾಧ್ಯಕ್ಷರು, ಸಮಯ ಕೊಡಬೇಕು ಅಂತ ಬೈತಿದ್ದೆ, ಜೋರು ಮಾಡ್ತಿದ್ದೆ ಫೋನಲ್ಲಿ ನಾನು, ನೀನು ಅಲ್ಲೋದ್ರೆ ಹೆಂಗಪ್ಪ ಅಂತ. ನಾನೊಂದು ಸ್ವಲ್ಪ ದಿನ ಅತ್ಲಾಗ ಬೇರೆ ಹೋಗಿದ್ದೆ, ಪ್ರಸನ್ನನೂ ಇರಲಿಲ್ಲ. ನಾನು ಹತ್ತು ದಿನಗಳ ಕಾಲ ಅಲ್ಲಿದ್ದೆ, ಒಟ್ಟು ಹತ್ತು ದಿನ ಒಂದೇ ಕಂಟಿನ್ಯೂಸ್ ಅಲ್ಲ. ಆಮೇಲೆ ಇಪ್ಪತ್ತೆಂಟನೇ ತಾರೀಕು ಮೋದಿಯವ್ರ ಕಾರ್ಯಕ್ರಮದಲ್ಲಿ ಬಿದ್ದು, ಆಮೇಲೆ ಸುನೀಲ್ ಕುಮಾರ್ ಅವರು ಬಂದರು, ಅವರು ಇನ್ಚಾರ್ಜ್ ಜನರಲ್ ಸೆಕ್ರೆಟರಿ ಅಲ್ಲಿಗೆ. ಅವ್ರು ಬಂದ ಮೇಲೆ ನಾವು ಪೂರ್ಣ ಪ್ರಮಾಣದಲ್ಲಿ ಇಲ್ಲಿ ಕೆಲಸ ಮಾಡೋದಕ್ಕೆ ಅವಕಾಶ ಆಯಿತು. ಹೀಗೆ ಕೆಲಸ ಮಾಡಿದಂಥ ಎಲ್ಲರಿಗೆ ಅಭಿನಂದನೆ. ಪ್ರಸನ್ನ ಅವರಿಗೂ ಕೂಡ ವಿಶೇಷವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಮತ್ತು ವೈಯಕ್ತಿಕವಾಗಿ ಯುವ ಮೋರ್ಚಾದವ್ರು ಮಾಡಿದ್ದಾರೆ, ಮಹಿಳಾ ಮೋರ್ಚಾದವರು ಅತ್ಯಂತ ಆಸಕ್ತಿಯಿಂದ ಮಾಡಿದ್ದಾರೆ, ಭಾಳ ವ್ಯವಸ್ಥಿತವಾಗಿ ಮಾಡಿದ್ದಾರೆ, ಸೈಲೆಂಟಾಗಿ ಮಾಡಿದರು. ನಾನು ಅವರಿಗೆಲ್ಲರಿಗೆ ಅಭಿನಂದಿಸ್ತೇನೆ. ಹಾಗೆ ನಮ್ಮ ಪಕ್ಷದ ಸಂಘಟನೆ, ಮೋದಿಯವರ ಹೆಸರು, ಯಡಿಯೂರಪ್ಪನವರ ಹೆಸರು ಮತ್ತು ನಮ್ಮ ಲೋಕಸಭಾ ಸದಸ್ಯರು ಅವರು ಮಾಡಿದಂಥ ಅಭಿವೃದ್ಧಿ ಕೆಲಸಗಳು ಮತ್ತು ಅವ್ರಿಗಿರ್ತಕ್ಕಂಥ ನಿರಂತರ ಸಂಪರ್ಕ ಎಲ್ಲರ ಜೊತೆಗೆ, ಅದ್ರ ಜ ಅದು ಒಂದು ಕಾರಣ, ಮುಖ್ಯ ಪ್ರಮುಖ ಕಾರಣ ಅದು. ಅದನ್ನೇ ವ್ಯವಸ್ಥಿತವಾಗಿ ಜನಕ್ಕೆ ತಲುಪಿಸ್ತಕ್ಕಂಥ ಕೆಲಸ ಆಗಿದೆ.
ಮತ್ತು ನಮ್ಮ ಜೊತೆಗೆ ಒಂದಿಷ್ಟು ಜನ ಪ್ರಮುಖರು ಸೇರಿದರು. ಅದರಲ್ಲಿ ವಿಶೇಷವಾಗಿ ನಮ್ಮ ಅಕ್ರೆ ಮಲ್ಲಿಕಾರ್ಜುನ್ ಮತ್ತು ಅವ್ರ ಸ್ನೇಹಿತರು ಸೇರಿದರು. ಅದು ನಮಗೆ ಒಂದು ಸ್ವಲ್ಪ ಅವತ್ತೇ ಹೇಳಿದ್ದೆ ನಾನು, ಯಾರು ಬಂದರೂ ಸೇರಿಸ್ಕೊಳ್ತೇವೆ ಮತ್ತು ಬನ್ನಿ ಅಂತ. ಅಕ್ರೆ ಮಲ್ಲಿಕಾರ್ಜುನರಿಗೆ ಹತ್ತಾರು ಬಾರಿ ಹೇಳಿದ್ದೆ ನಾನು ಹಿಂದೆ ಬನ್ನಿ ಅಂತ, ಬರಲಿಲ್ಲ. ಬಂದರು ಕೊನೆಗೆ ಬಂದರು. ಒಳ್ಳೆಯ ಕಾಲಕ್ಕೆ ಒಳ್ಳೆಯ ಸಮಯಕ್ಕೆ ಬಂದರು, ಒಳ್ಳೆಯ ಫಲಿತಾಂಶ ನಾವು ಗೆದ್ದಿದ್ದೇವೆ. ಹಾಗಾಗಿ ಎಲ್ಲರನ್ನು ಅಭಿನಂದಿಸ್ತೇನೆ. ಇನ್ನು ಇಷ್ಟು ನಾವು ಹದಿನೇಳು ಸಾವಿರ ಓಟಕ್ಕೆ ನಾನೇ ಸ್ವತಃ ಸೋತಿದ್ದೆ. ಏಕಾಏಕಿ ಇದು ಇದೊಂದು ಪರಿಣಾಮ, ಇಷ್ಟೊಂದು ಪರಿಣಾಮ ಹೆಂಗಪ್ಪ ಆಯಿತು ನೋಡೋಣ. ಕಾರ್ಯಕರ್ತ ಶ್ರಮ ಪಕ್ಷದ ಜೊತೆಗೆ ಈ ಒಂದು ವರ್ಷದಲ್ಲಿ ನಡೆದಂಥ ಒಂದಿಷ್ಟು ದುರಾಡಳಿತಗಳನ್ನು ಪತ್ತೆ ಹಚ್ಚಿದ್ದೀನಿ ನಾನು. ಒಂದಿಷ್ಟು ದುರಾಡಳಿತಗಳು, ಅವ್ಯವಸ್ಥೆಗಳು ನೋಡಿದ್ದೇನೆ. ಅದರಲ್ಲಿ ಅಭಿವೃದ್ಧಿ ಅಭಿವೃದ್ಧಿ ಶೂನ್ಯ. ಒಬ್ಬರು ಯಾರೋ ರಮೇಶ್, ಟಿ ಪಿ ರಮೇಶ್ ಅಂತ ಇಂಜಿನಿಯರ್ ಇದ್ದರು, ಅವರೇ ಬಿಡುಗಡೆ ಮಾಡಬೇಕು ಅಂತ ಒತ್ತಾಯ ಮಾಡ್ತೇನೆ. ಅವ್ರು ಏನು ಅಭಿವೃದ್ಧಿ ಮಾಡಿದ್ದಾರೆ, ಹೊಸ ಸರ್ಕಾರ ಬಂದ ಮೇಲೆ ಹೊಸ ಆಡಳಿತದಲ್ಲಿ ಮಂಜೂರಾತಿಯಾಗಿ ಅಭಿವೃದ್ಧಿ ಏನಾಗಿದೆ, ಅದು ನಗರಸಭೆ ಇರ್ಬೋದು, ಹೊಸನಗರ ಪಟ್ಟಣ ಪಂಚಾಯಿತಿ, ಜೋಗ್ ಕಾರ್ಗಲ್ಲು ಮತ್ತು ಸಾಗರ ನಗರಸಭೆಯೂ ಸೇರಿ, ಮತ್ತು ನಮ್ಮ ರೂರಲ್ ಏರಿಯಾ ಎರಡೂ ತಾಲೂಕನ್ನು ಸೇರಿ ಏನು ಅಭಿವೃದ್ಧಿ ಆಗಿದೆ, ಎಷ್ಟು ಹಣ ಮಂಜೂರಾತಿ ಆಗಿದೆ. ಯಾವುದೇ ಒಂದು ಅಭಿವೃದ್ಧಿ ಕೆಲಸ ಪ್ರಾರಂಭ ಆಗಬೇಕಾದ್ರೆ ಅದಕ್ಕೊಂದು ಪ್ರಾರಂಭ ಆಗ್ತದೆ. ಯಾರೋ ಶಾಸಕರು, ಯಾರೋ ಪ್ರಮುಖರು ಅಥವಾ ಸರ್ಕಾರದ ಇಂಥ ಯೋಜನೆಯಲ್ಲಿ ಇಂತಿಷ್ಟು ಸ್ಯಾಂಕ್ಷನ್ ಆಗಿದೆ ಅಂತ ಪ್ರಾರಂಭ ಅಲ್ಲಿಂದ ಶುರುವಾಗೋದು. ಅದಾದಮೇಲೆ ಅಂತಿಮ ಆದೇಶ ಆಗುತ್ತೆ, ಅದಾದಮೇಲೆ ಟೆಂಡ್ರ್ ಆಗ್ತದೆ, ಟೆಂಡ್ರ್ ಅಪ್ರೂವ್, ಟೆಂಡ್ರ್ ಆಗಬೇಕು, ಟೆಂಡ್ರ್ ಕರೆಯೋದಕ್ಕೆ ಪರ್ಮಿಷನ್ ಬೇಕು, ಟೆಂಡ್ರ್ ನೋಟಿಫಿಕೇಷನ್ ಆಗಬೇಕು, ಟೆಂಡ್ರ್ ನೋಟಿಫಿಕೇಷನ್ ಆದಮೇಲೆ ಟೆಂಡ್ರ್ ಹಾಕಬೇಕು, ಕಾಂಟ್ರಾಕ್ಟು ಹಾಕಿದ ಮೇಲೆ ಅದರ ವೆರಿಫಿಕೇಷನ್ ಆಗಬೇಕು, ಅದೆಲ್ಲದಕ್ಕೂ ದಾಖಲೆ ಇರ್ತದೆ. ವೆರಿಫಿಕೇಷನ್ ಆದಮೇಲೆ ಏಜೆನ್ಸಿ ಫಿಕ್ಸ್ ಮಾಡ್ತಾರೆ, ಯಾರು ಅದಕ್ಕೆ ಅರ್ಹರು ಅಂತ ನಿಯಮಗಳಿದೆ, ಅದರ ಪ್ರಕಾರ ಆಗತ್ತೆ. ಅಂಥದ್ದನ್ನು ಬಿಡುಗಡೆ ಮಾಡಬೇಕು. ಸುಮ್ಮನೆ ಹೇಳಿ ಕಾಮಗಾರಿ ಪ್ರಗತಿಯಲ್ಲಿದೆ ಅಂತ ಬೋರ್ಡ್ ಹಾಕ್ಕೊಂಡ್ರೆ ಎಷ್ಟೋ ಹಳೆ ಕಾಮಗಾರಿಗಳು, ನಾನು ಹೋಗ್ತಾ ಬರ್ತಾ ರಸ್ತೆ ನೋಡ್ತಿರ್ತೇನೆ, ಒಂದಿಷ್ಟು ರಸ್ತೆಗಳಾಗಿದೆ, ಹೊಸದಾಗೂ ಆಗಿದೆ, ಯಾವುದೇ ರಸ್ತೆ ಹೊಸದು ಯಾವುದೂ ಮಂಜೂರಾತಿ ಆಗಿಲ್ಲ. ಅದಕ್ಕಾಗಿ ಒಬ್ಬ ನೇಮಕ ಮಾಡ್ಕೊಂಡಿದ್ದಾರೆ ರಿಟೈರ್ಡ್ ಆದವ್ರನ್ನ, ಅವರು ದಯವಿಟ್ಟು ರಿಲೀಸ್ ಮಾಡಬೇಕು ಯಾವ್ಯಾವ್ದು ಆಗಿದೆ ಅಂತ ವಿನಂತಿ ಮಾಡ್ತೇನೆ. ಇವೇ ನಾವು ಕಟ್ಟಿಟ್ಟವರೇ ಉದ್ ಯಾರಿದ್ರು ಅವರೇ ಉದ್ಘಾಟನೆ ಮಾಡಬೇಕು, ಅದ್ರಾಗ ಎರಡು ಮಾತೇ ಇಲ್ಲ, ನಮ್ಗೆ ಯಾವ ತಕರಾರು ಇಲ್ಲ. ಯಾರು ಇರ್ತಾರೆ ಈಗ ಅವರೇ ಬಂದು ಉದ್ಘಾಟನೆ ಮಾಡಬೇಕು. ಅದು ನಾವೇ ಮಾಡಿದ್ದು ಅಂತ ಹೇಳ್ಕೊಳ್ಳೋದಿದೆಯಲ್ಲ, ಅದು ಸರಿಯಲ್ಲ. ಅದು ತಾಲೂಕು ಆಫೀಸ್ ಇರಲಿ, ಅದು ಜೂನಿಯರ್ ಕಾಲೇಜ್ ಇರಲಿ, ಅದು ಡಿಗ್ರಿ ಕಾಲೇಜ್ ಇರಲಿ, ಅದು ಬೈಪಾಸ್ ರಸ್ತೆ ಇರಲಿ, ಮಾಡಿದ್ದಾರೆ ಬೈಪಾಸ್ ರಸ್ತೆ ನಾವೇ ಪ್ಲ್ಯಾನ್ ಮಾಡಿದ್ವಿ, ನಮ್ಮ ಪ್ಲ್ಯಾನಿಗಿಂತ ಇನ್ನೂ ಕಮ್ಮಿ ಆಗಿದೆ ಅದು ಮಾಡಿದ್ದೇವೆ. ಯಾವುದೇ ಕಾಮಗಾರಿಯನ್ನು ಅವ್ರು ಖಂಡಿತ ಈ ಆಡಳಿತ ಇರ್ತಕ್ಕಂಥ ಶಾಸಕರು ಮತ್ತು ಸರ್ಕಾರ ಅದನ್ನು ರಿಲೀಸ್ ಮಾಡಿ ಜನಕ್ಕೆ ತಿಳಿಸ್ಬೇಕು. ಇದನ್ನು ಕೂಡ ಜನ ಗಮನಿಸಿದ್ದಾರೆ, ಜನ ಗಮನಿಸಿದ್ದಾರೆ ಅಂತ ನಾನು ಭಾವಿಸ್ತೇನೆ. ಅದು ವಿಷಯಗಳ ಜೊತೆಗೆ ಇದನ್ನು ಗಮನಿಸಿದ್ದಾರೆ ಅಂತ ವಿನ ಅಂತ ನಾನು ಅಂದ್ಕೊಂಡಿದ್ದೇನೆ. ಅಲ್ಲೇ ಆಗಿಲ್ಲ, ನಾನು ಅದಕ್ಕೆ ಏನು ಹೇಳಲಿಲ್ಲ. ನಮಗೆಲ್ಲ ಸ್ನೇಹಿತರು ನಮ್ಮ ಪಾರ್ಟಿದಕ್ಕೂ ಬಂದಿಲ್ಲ, ಸಿರ್ಸಿಗೆ ಬರ್ಬೇಕಲ್ಲ, ಸೊರಬಕ್ಕೆ ಬರ್ಬೇಕಲ್ಲ, ಅಲ್ಲೂ ಬರ್ಬೇಕಲ್ಲ, ಹೋಗಲಿ ನಮಗೆ ಜ್ಞಾನೇಂದ್ರ ಬರದೇ ಇರ್ಬೋದು, ಶಿಕಾರಿಪುರಕ್ಕೆ ಬರದೇ ಇದ್ರು ಇಲ್ಲಾದರೂ ಬರ್ಬೇಕಲ್ಲ. ಅಲ್ಲೂ ಯಾವ ಕೆಲಸನೂ ಆಗಿಲ್ಲ. ನಾವು ಅಲ್ಲೂ ಇಂಜಿನಿಯರ್ಸ್ ಇದ್ದಾರೆ, ಕೆಲಸ ಮಾಡಿದವರು ಇದ್ದಾರೆ, ಆಫೀಸರ್ಸ್ ಇದ್ದಾರೆ. ಯಾವ ಹಣ ಮಂಜೂರಾತಿ ಆಗಿಲ್ಲ, ಯಾವ ಅಭಿವೃದ್ಧಿ ಆಗಿಲ್ಲ. ಕೇಸ್ಗಳನ್ನ ಹಾಕೋದು, ಹೆದರ್ಸೋದು, ಪೊಲೀಸರ ಮೂಲಕ ಹೆದರ್ಸೋದು ಎಷ್ಟು ಮಟ್ಟಿಗೆ ಹೋಗಿದೆ ಅಂತ ಹೇಳಿದ್ರೆ, ಪೊಲೀಸರು ಹಿಡ್ಕೊ ಹೊಡೆದ್ರು ಒಬ್ಬನ ಬಿಡ್ತಾರೆ, ಇನ್ನೊಬ್ಬರು ಹಿಡ್ಕೊಂಬರ್ತಾರೆ. ಪೊಲೀಸರು ಹೊಡೆದವ್ರನ್ನ ಬಿಟ್ಟಿದ್ದಾರೆ. ಇಂಥ ಡಿ ವೈ ಎಸ್ ಪಿ ಇರೋದು ನಮ್ಮಲ್ಲಿ. ಇಂಥ ಆಡಳಿತ ಶುರುವಾಗಿದೆ. ಜನಸಾಮಾನ್ಯರು ಹೊಡೆದ್ರೆ ಯಾರೂ ಕೇಳೋದೇ ಇಲ್ಲ. ನಿನ್ನೆ ಮೊನ್ನೆ ಒಂದು ವಾರದಿಂದ ಈ ಕಡೆ ಸಿರುವಂತಲ್ಲಿ ಒಂದು ಗಲಾಟೆ ಆಗಿದೆ. ಸಿರುವಂತಲ್ಲಿ ಗಲಾಟೆ ಮಾಡಿ ಇನೋಸೆಂಟ್ ಅವ್ನು ಹಿಡ್ಕೊಬಂದು ಇವನ ಮೇಲೆ ಏನು ಹೇಳ್ತೀವಿ ನಾವು ಗಾಂಜಾ ಕೇಸ್ ಹಾಕಿ ಅಂತೇಳಿ ಅವ್ನು ಕರ್ಕೊಬಂದು ಅವ್ನು ಚೆಕ್ ಮಾಡಿ ಬ್ಲಡ್ ಚೆಕ್ ಮಾಡಿಸಿದ್ದಾರೆ. ಅವನು ಒಂದು ಬೀಡಿನೂ ಸೇದಿಲ್ಲ ಜೀವನದಲ್ಲಿ, ಅವನು ಒಂದು ಗುಟುಕು ಕುಡ್ದಿಲ್ಲ, ಸರಾಯಿ ಕುಡ್ದಿಲ್ಲ, ಇದು ಕುಡ್ದಿಲ್ಲ, ಯಾವತ್ತೂ ಸಿಗರೇಟು ಸೇದಿಲ್ಲ, ಬೀಡಿನೂ ಸೇದಿಲ್ಲ. ನಾನು ಏನೂ ಸೇದಿಲ್ಲ ಸರ್ ಅಂತ ಫೋನ್ ಮಾಡ್ತಾನೆ. ನನಗೆ ಹೋಗಿ ಚೆಕ್ ಮಾಡ್ತಿದ್ದಾರೆ ಅವನು. ವಿನೋ ಅವನ ಹೆಸರು ಗುರು ಅಂತ, ಸಿರ್ಸಿ ಸಿರುವಂತೆಯವನು ಗುರು ಪ್ರಸಾದ್ ಅಂತ ಕರ್ಕೊಬಂದು ಅವನ್ನ ನಾರ್ಕೋಟಿಕ್ಸ್ ಚೆಕ್ ಮಾಡಿಸಿದ್ದಾರೆ, ಬ್ಲಡ್ ಚೆಕ್ ಮಾಡಿಸಿ ಅಂತೆ. ಇದು ಸಿರುವಂತೆಯ ಗುರುಪ್ರಸಾದ್ ಅನ್ನೋರಿಗೆ ಆಗಿರೋಂಥದ್ದು. ಗಂಡು ಮಕ್ಳ ಮೇಲೆ ಬಿದ್ದು ಆಮೇಲೆ ಗಲಾಟೆ ಮಾಡಿಕೊಂಡು ಬಂದು ಅವನು ಇನ್ನೋಸೆಂಟ್ ಹುಡುಗನ್ನ ಮಾಡಿದ್ದಾರೆ. ರೆಕಾರ್ಡ್ ಇದೆ, ದಾಖಲೆ ಇದೆ, ಕೇಸೇ ಆಗಲಿಲ್ಲ. ಆಮೇಲೆ ಎಸ್ ಪಿ ಗಮನಕ್ಕೆಲ್ಲ ಹೋದ್ಮೇಲೆ ಆ ಪೊಲೀಸು ಕಾನ್ಸ್ಟೇಬಲ್ಸ್ ಎಲ್ಲ ನಾವು ಈ ಥರ ನಮಗೆ ರಕ್ಷಣೆ ಇಲ್ಲ, ಈ ಥರ ಮಾಡ್ತೀವಿ ಅಂತ ಹೇಳಿದ್ರೆ ಅದರಲ್ಲಿ ಯಾರೋ ಒಬ್ಬ ಪುಡಾರಿ ಆ ಭಾಗದವ್ನು ಹೇಳಿದ್ರಂತೆ, ಅವ್ನು ಬಿಟ್ಟು ಒಬ್ಬನ ಓಡಿಸಿದ್ರಂತೆ ಇವರೇ ಸಬ್ ಇನ್ಸ್ಪೆಕ್ಟ್ರು. ಉಳಿದವನ್ನ ಒಬ್ಬನ ಮೇಲೆ ಕೇಸ್ ಹಾಕಿ ಅವ್ನು ಹಿಡ್ಕೊಂಡು ಎಲ್ಲ ಸ್ವಲ್ಪ ಇದಾಗಿದೆ. ಹೇಳ್ತಿದ್ದೆ, ನಾವೆಲ್ಲ ಹೋಗಿ ಸ್ಟ್ರೈಕ್ ಮಾಡಿದ್ವಿ, ಹೋರಾಟ ಮಾಡಿದ್ವಿ, ನಿಂತಿದ್ದೀವಿ. ಎಮ್ ಎಲ್ ಎ ಇದ್ದಾಗ ನಾನು ಕೂಡ ಹೇಳಿದೆ. ಆದರೆ ಪೊಲೀಸರ ಮೇಲೆ ಹಲ್ಲೆ ಮಾಡತಕ್ಕಂಥದ್ದು ಅಥವಾ ನ್ಯಾಯಯುತ ಅನ್ಯಾಯ ಆಗಿದ್ರೆ ಪ್ರತಿಭಟಿಸೋದು ಬಿಟ್ಟು ಪೊಲೀಸರು ಹಿಡ್ಕೊಂಡು ಹೊಡಿತಾರೆ, ಅಂಥ ಪರಿಸ್ಥಿತಿ ಶುರುವಾಗಿದೆ. ಇನ್ನು ಈ ಮೊನ್ನೆ ಮೊನ್ನೆ ನಾಲ್ಕೈದು ದಿನದ ಹಿಂದೆ ಹೋಗಿ ಗಲಾಟೆ ಮಾಡಿ ಕೇಸ್ ಕೊಟ್ಟರೆ ಕೇಸ್ ತೊಗೊಳ್ಳಲ್ಲ. ಅಲ್ಲಿ ಆ ಥರ ಅವ್ಯವಸ್ಥೆ ಇದೆ, ವ್ಯವಸ್ಥೆ ಇದೆ. ಕೇಸು ಸಿ ಸಿ ಕ್ಯಾಮರಾ ಎಲ್ಲಿ ಹೋದರೂ ಸಿ ಸಿ ಕ್ಯಾಮರಾ ಇದೆ. ಈಗ ಸಿ ಸಿ ಕ್ಯಾಮರಾ ಹೊಡಿತಾರೆ, ಗಲಾಟೆ ಮಾಡ್ತಾರೆ, ಕೇಸ್ ಮಾಡಲ್ಲ. ಇಲ್ಲಿ ಏನು ಲಾ ಆ್ಯಂಡ್ ಆರ್ಡರ್ ಎಲ್ಲಿ ಮಟ್ಟಕ್ಕೆ ಹೋಗಿದೆ, ಇದಕ್ಕೆ ಉತ್ತರ ಹೇಳಬೇಕು. ಇದನ್ನು ಜನ ಗಮನಿಸ್ತಾರೆ. ಮ್ಯಾಂಡೇಟ್ರಿ ಈಗ ಅದು ಮಾಡಲೇಬೇಕು. ಇದನ್ನು ಈ ಥರ ಅವ್ಯವಸ್ಥೆ ಆಗ್ತಾಯಿದೆ. ಗುಂಡಾಗಿ ಕಣಿಗೆರೆ ಅಂತ ಅವನಿಗೆ ಮರಣಾಂತಿಕ ಹಲ್ಲೆ, ಹೇಳೋರಿಲ್ಲ ಕೇಳೋರಿಲ್ಲ, ಯಾರಾದರೂ ಹಲ್ಲೆ ಮಾಡಬೇಕು. ಅದ ಇರುವಕ್ಕಿಲಿ ನಾವಿರೋವರೆಗೆ ಬಿಡಿಸಿರಲಿಲ್ಲ. ಒಂದು ಮೂರು ಜನ ಬ್ರಾಹ್ಮಣರು, ಇಲ್ಲಿ ಮೂರು ಜನ ಎಲ್ಲರೂ ಮಾಡಿದ್ದಾರೆ.
ಎಲ್ಲರೂ ಬಗರುಕು ಮಾಡಿದ್ದಾರೆ. ಈ ಮಾರ್ಕಂಡ್ ಜಮೀನು ಇವರು ಸ್ಮಶಾನ ಅಂತೇಳಿ ಸಾಗುವಳಿ ಮಾಡೋಕ್ಕೆ ಆಗಿರಲಿಲ್ಲ. ಬ್ರಾಹ್ಮಣರು ಮೂರು ಜನ ಅದನ್ನು ಹೋಗಿ ಬೇಲಿ ಹಾಕ್ಸಿದ್ರು ಅನ್ಯಾಯವಾಗಿ. ಎರಡೆರಡು ಎಕರೆ ನಾನೇ ಬಿಡಿಸ್ಕೊಟ್ಟಿದ್ದೆ. ಎಲ್ಲರೂ ಮಾಡ್ಕೊಂಡಾರೆ, ಇವರು ಮಾಡ್ಕೊಂಡಾರೆ, ಮಡಿವಾಳರು ಮಾಡ್ಕೊಂಡಾರೆ, ಲಿಂಗಾಯತರು ಮಾಡ್ಕೊಂಡಾರೆ, ಕುಂಬಾರರು ಮಾಡ್ಕೊಂಡಾರೆ, ಎಸ್ ಸಿ ಮಾಡ್ಕೊಂಡಾರೆ, ಎಲ್ಲರೂ. ಆ ಬೇಲಿ ಹೋಗಿ ನೋಡಿದ್ರೆ ಹೊಟ್ಟೆ ಉರಿತದೆ, ಹಿಂಗೆ ಹೋಗಿ ಹಿಂಗೆ ಬಂದಿದೆ. ಅವ್ರದ್ದು ಮಾತ್ರ ಒಳಗೆ ಹಾಕಿಲ್ಲ, ಯಾರು ಕೇಳೋರಿಲ್ಲ, ಹೇಳೋರಿಲ್ಲ. ನೋಡಿದ್ದೀರಿ ನೀವು, ಆಗ ಹಿಡ್ಕೊಂಡು ಗಲಾಟೆ ಮಾಡಿದ್ವಿ, ಒಂದು ಸಣ್ಣ ಕ್ರಮ ಆಗಿದೆ. ಅದಕ್ಕೆ ಹಿಂದಿನ ಕಾಲದಾಗೂ ಆಗಿತ್ತಂತೆ, ನಮ್ಮ ಕಾಲದಾಗ ಹಂಗೆ ಆಗಕ್ಕೆ ಬಿಟ್ಟಿಲ್ಲ. ಎಲ್ಲರೂ ಆಗಿದ್ರೆ ಕೂಡ ಅವ್ರು ಮಟ್ಟ ಹಾಕಿದ್ರು. ಯಾವುದೇ ಈ ಥರ ಯಾವ ಜನಾಂಗದವ್ರ ಮೇಲೆ ಯಾರು ಹೋಗಕ್ಕೆ ಹೋಗ್ಕೂಡ್ದು. ಮೂರು ದಿನ ಜೈಲಾಗಿದ್ರು. ಪ್ರಕರಣ ಏನಾದ್ರು ಇರಲಿ, ರೈತರನ್ನ ಜೈಲಿಗೆ ಹಾಕಂಥದ್ದು ಏನಿತ್ತು, ಸ್ವತಃ ಶಾಸಕರೇ ಇಂಟ್ರೆಸ್ಟ್ ತೊಗೊಂಡು ಮಾಡಿದ್ರು. ಇದೆಲ್ಲ ನಡೆದಿದ್ದು ಹದಿಮೂರು ದಿನ ಜೈಲಾಗಿದ್ರಲ್ಲ ಹಕ್ರೆ ಅವರು. ಗಲಾಟೆ ಇಲ್ಲ ಎ ಸಿ ಮುಂದೆ ಕೂಡ ನಾವು ಮಾಡಿ ಅದನ್ನು ಉಳಿಸಿದ್ವಿ ರೈತರಿಗೆ. ಇನ್ನೂ ರೈತರವರೆಗೆ ಇದೆ. ಯಾರೋ ಸಾಧಾರಣ ಇವರು ಅಂತೇಳಿ ತಲತಲಾಂತರದಿಂದ ಜಮೀನು ಮಾಡ್ಕೊಂಡಿದ್ದ ಯಾರೋ ಖರೀದಿ ಮಾಡಿ, ಯಾರೋ ಅಲ್ಲ, ಈ ಕಾಂಗ್ರೆಸ್ ಈಗಿನ ಪುಡಾರಿಗಳೇ ನಾವು ಖರೀದಿ ಮಾಡಿದೀವಿ ಅಂತೇಳಿ ಅವ್ನು ಬಿಡ್ಸೋಕೆ ಹೋಗಿದ್ರು. ಇಲ್ಲೇ ಹೋಗಿ ನಾವು ಇಡೀ ಪಕ್ಷ ನಾವೆಲ್ಲ ಹೋಗಿ ಅದನ್ನ ಅವ್ರಿಗೆ ಪ್ರೊಟೆಕ್ಷನ್ ಕೊಟ್ಟು ಕೋಟೆಕೊಪ್ಪದಲ್ಲಿ ಹೋಗಿ ರಕ್ಷಣೆ ಕೊಟ್ಟು ಕೃಷ್ಣಮೂರ್ತಿ ಇದ್ರಲ್ಲ, ಎಂಟು ಬಸ್ಸಲ್ಲಿ ಮಾಡಿದ್ರು. ಎಲ್ಲ ಪಕ್ಷದವರು ಮಾಡಿದ್ದಾರೆ ಅಥವಾ ಹ್ಯಾಗೆ ಬಂದಿದ್ರು, ಎಂಟು ಬಸ್ಸುಗಳು ಹೊಟ್ಟಿದ್ದಾವೆ. ವಾಪಸ್ ರಾತ್ರಿ ಹುಡ್ಕೊಂಡು ಹೋಗಿ ಗಲಾಟೆ ಮಾಡ್ಯಾರ. ನಮ್ಮದೇ ಬರ್ತದೆ, ನಾವು ಎಂ ಪಿ ಆಗ್ತಾರೆ, ಕಿತ್ತಕ್ಕ ಮಾಡ್ತೀವಿ, ಈಗ ಬಸ್ ನಿಲ್ಲಿಸಿ ಅಂತ. ಕೊನೆಗೆ ನಾನು ಪೊಲೀಸರಿಗೆ ಫೋನ್ ಮಾಡಿದೆ. ಪೊಲೀಸ್ ಸ್ಟೇಷನ್ ಎದುರಿಗೆ ಎಂಟು ಬಸ್ಸು ಬೆಂಗಳೂರಿಗೆ ಹೋಗಕ್ಕೆ ಬಿಡ್ತಾ ಇಲ್ಲ ವಾಪಸ್. ನೀವು ಓಟ್ ಹಾಕಕ್ಕೆ ಬಂದಿದ್ದೀರಾ ಅಂತ. ಓಟ್ ಹಾಕಕ್ಕೆ ಬರೋದು ಅವ್ರ ಹಕ್ಕು ಅಂತ ಯಾರಿಗೂ ಇವತ್ತಿನವರೆಗೆ ರಾಜಕೀಯ ಜೀವನದಲ್ಲೇ ಹೇಳಿಲ್ಲ ನಾವು. ರಾಜ ಅಂತ ಗಡಿಪಾರು ಮಾಡಿದ್ರು ಮೊನ್ನೆ, ಗಡಿಪಾರು ಆರ್ಡರ್ ಮಾಡಿ ಎಷ್ಟರ ಮಟ್ಟಿಗೆ ದುರಾಡಳಿತ ಅಂತ. ಅವ್ರೇನೋ ಗಂಧ ಕದ್ದಿದ್ರ, ಅವ್ರೇನೋ ಅಡಿಕೆ ಕದ್ದಿದ್ರ, ಇತ್ತೀಚೆಗೆ ಇನ್ನೇನು ದರೋಡೆ ಮಾಡಿದ್ರ, ಯಾವ್ದಾದ್ರು ಮರ್ಡರ್ ಕೇಸಲ್ಲಿ ಇದ್ದಾರಾ, ರಾಜಕೀಯ ಕಾರಣಕ್ಕಾಗಿ ಕೇಸ್ ಇದ್ದಾವೆ ನನ್ನ ಮೇಲೆ ಸಿದ್ದು ಒಟ್ಟು ಇದೆ, ಇದು ಇಲ್ಲಿಗಲ್ ಅಂತ. ಈ ಎಂ ಈಗಿನ ಶಾಸಕರು ಬಹುಶಃ ಪ್ರೆಷರ್ ಹಾಕಿ ಅಧಿಕಾರಿಗಳು ಈ ಥರ ದುರಾಡಳಿತ ಮಾಡ್ತಾ ಇದ್ದಾರೆ. ಈ ದುರಾಡಳಿತವು ನಮಗೊಂದು ಈ ಇಪ್ಪತ್ತಾರು ಸಾವಿರದಲ್ಲಿ ಆ ದುರಾಡಳಿತದ ಕೊಡುಗೆನೂ ಇದೆ ಅಂತ ಹೇಳೋದಕ್ಕೆ ನಾನು ಬಯಸ್ತೇನೆ. ಬಿಡೋದಿಲ್ಲ, ಮಾಡಬಾರ್ದು, ಮಾಡೋಕ್ಕೆ ಬಿಡೋದಿಲ್ಲ. ಗಡಿಪಾರದು ಹೇಳಿದ್ನಲ್ಲ, ನಿಮಗೂ ಗೊತ್ತಿದೆ ಅಲ್ಲ, ಅರುಣ್ ಕುಗ್ಗು ಇಲ್ಲೇ ಇದ್ದಾರೆ. ನಮ್ಮ ಪ್ರಧಾನ ಕಾರ್ಯದರ್ಶಿ ಜಿಲ್ಲೆಯ ಯುವ ಮೋರ್ಚಾಕ್ಕೆ ವಿನೋದ್ ರಾಜು ಏನೋ ಆಗಿದ್ದಾರೆ. ಮಾಡಿಬಿಟ್ರೆ ಇನ್ನೇನು ಆಗೋಗುತ್ತೆ ಅಂತ ಹಂಗಲ್ಲ. ಇದೊಂದು ಸಂದರ್ಭದಲ್ಲಿ ದುರುಪಯೋಗ ಮಾಡಿಕೊಂಡು ಈ ಥರ ಹಿಂಸೆ ಕೊಡೋದಿದೆಯಲ್ಲ, ಇದು ಭಾಳ ದಿನ ನಡೆಯಲ್ಲ. ನಾವು ನೋಡಿದ್ದೀವಿ ರಾಜಕೀಯ ಜೀವನದಲ್ಲಿ. ಅದು ಅಕಸ್ಮಾತ್ ಆಗಿದ ಗಲಾಟೆ, ಯಾರನ್ನ ಯಾರು ಹೊಡಿಬೇಕು ಅಂತ ಹೋದವರಲ್ಲ, ಯಾರನ್ನ ಯಾರು ಇದು ಮಾಡಬೇಕು ಅಂತಲ್ಲ, ಏನಾದ್ರು ಒಂದು ಹೊಂದಾಣಿಕೆ ಮಾಡೋಣ ಅಂತ ಹೋಗಿ ಎಂಥದ್ದು ಹಂಪೇರಾಗಿ ಹೋಗಿ ನಾನೇ ಆಟ ಆಡಂಗ. ಅವರಿಬ್ಬರು ಎರಡು ಸೊಸೈಟಿ, ಎರಡು ಗುಂಪು, ಒಂದೇ ಸೊಸೈಟಿ, ಎರಡು ಗುಂಪು, ಮೂರು ಗುಂಪಿನ ಕತೆ. ಅದು ಹೈಕೋರ್ಟ್ವರೆಗೆ ಹೋಯ್ತದು. ಹೈಕೋರ್ಟಲ್ಲಿ ಏನೋ ಆಗೋಗಿದೆ, ಏನೋ ಆಗೋಗಿದೆ ಅಂತ ದೊಡ್ಡ ಇದು ಮಾಡಿದ್ರು. ನೋಡೋಣ, ಇರಲಿ ಅದು.